ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಹಮ್ಮಿಕೊಂಡಿರುವ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನದಲ್ಲಿ ನಮ್ಮ ಕುಷ್ಟಗಿಯ ಗಣ್ಯಮಾನ್ಯರು ಪ್ರತಿನಿತ್ಯ ಒಬ್ಬರು ಪಾಲ್ಗೊಂಡು ತಮ್ಮ ಅಭಿಪ್ರಾಯ ಮಂಡಿಸುತ್ತಿದ್ದಾರೆ. ಇಂದಿನ ಅಭಿಯಾನದಲ್ಲಿ ಕುಷ್ಟಗಿ ತಾಲೂಕಿನ ಗುಮಗೇರಿ ಗ್ರಾಮದ ಸಾಹಿತಿ, ಸಾಮಾಜಿಕ ಚಿಂತಕರಾದ ಹನುಮೇಶ್ ಶೆಟ್ಟರ್ ಅವರು ನಮ್ಮೊಂದಿಗಿದ್ದಾರೆ. ವಿದ್ಯಾರ್ಥಿ ಜೀವನದಿಂದಲೇ ಓದುವ ಹವ್ಯಾಸ ರೂಢಿಸಿಕೊಂಡ ಇವರು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಆಸಕ್ತಿ ಬೆಳೆಸಿಕೊಂಡು ಬರವಣಿಗೆಗೆ ಇಳಿದು ಅನೇಕ ಹನಿಗವನ, ಕವಿತೆ ಸೇರಿ ಲೇಖನಗಳನ್ನು ಬರೆದಿದ್ದಾರೆ. ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಕ್ರಿಯ ಸದಸ್ಯರಾಗಿ ಕುಷ್ಟಗಿ ತಾಲೂಕಿನಲ್ಲಿ ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳೇ ಹೆಚ್ಚಲು ಕಾರಣರಾದರು. ಜನಪದ ಕಲಾವಿದ ಸಾಹಿತಿ ಶರಣಪ್ಪ ವಡಿಗೇರಿ ಅವರೊಂದಿಗೆ ಸೇರಿ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ತಾಲೂಕಿನ ಹಲವು ಸಾಹಿತ್ಯಾಸಕ್ತರ ಸಹಕಾರದೊಂದಿಗೆ ಮೊದಲ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಸಿದ ಶ್ರೇಯಸ್ಸು ಹನುಮೇಶ್ ಗುಮಗೇರಿ ಅವರಿಗೆ ಸಲ್ಲುತ್ತದೆ. ಬಳಿಕ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿ ಹಲವು ಸಾಹಿತ್ಯಾಸಕ್ತರನ್ನು ಸಂಘಟಿಸಿದರು. ಎಲೆಮರೆಕಾಯಿಯಂತಿರುವ ಹಲವು ಬರಹಗಾರರನ್ನು ಗುರುತಿಸಿ ಮುಖ್ಯವಾಹಿನಿಗೆ ತರುವಲ್ಲಿ ಶ್ರಮಿಸಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಪತ್ರಕರ್ತ ಶರಣಪ್ಪ ಬಾಚಲಾಪುರ್ ಸಂಪಾದಕತ್ವದಲ್ಲಿ ಕುಷ್ಟಗಿ ತಾಲೂಕಿನ ಪ್ರಾತಿನಿಧಿಕ ಕವನ ಸಂಕಲನ ಕೃಷ್ಣಗಿರಿ ಕವಿತೆಗಳು ಹೊರತರುವಲ್ಲಿ ಶ್ರಮಿಸಿದ್ದಾರೆ. ಹನುಮಸಾಗರದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಆಯೋಜಿಸಿದ್ದ ಕುಷ್ಟಗಿ ತಾಲೂಕು ಮಟ್ಟದ ದ್ವಿತೀಯ ಸಾಹಿತ್ಯ ಸಮ್ಮೇಳನದಲ್ಲಿ ತಾಲೂಕಿನ ಉದಯೋನ್ಮುಖ ಕವಿಗಳು ಬರೆದ ಕೃಷ್ಣಗಿರಿ ಸಾಹಿತ್ಯ ಸಿರಿ ಎಂಬ ಹೆಸರಿನಲ್ಲಿ ಸ್ಮರಣ ಸಂಚಿಕೆ ತಂದಿದ್ದಾರೆ. ಅದು ಶನಿ ಎಂಬ ಕಾವ್ಯ ನಾಮದೊಂದಿಗೆ ಖ್ಯಾತಿಯಾದ ಶರಣಪ್ಪ ನಿಡಶೇಸಿ ಅವರ ಸಂಪಾದಕತ್ವದಲ್ಲಿ ಮೂಡಿಬಂದಿದೆ. ಜೊತೆಗೆ ನವೆಂಬರ್ ತಿಂಗಳಲ್ಲಿ ಕನ್ನಡ ಮಾಸ ಎಂಬ ವಿಭಿನ್ನ ಕಾರ್ಯಕ್ರಮ ರೂಪಿಸಿ ಸಾಹಿತ್ಯಾಸಕ್ತ ಗೆಳೆಯರು ಕನ್ನಡದಲ್ಲೇ ಮಾತನಾಡುವ ಹವ್ಯಾಸ ರೂಪಿಸಿದ ಶ್ರೇಯಸ್ಸು ಹನುಮೇಶ್ ಗುಮಗೇರಿ ಅವರಿಗೆ ಸೇರುತ್ತದೆ. ಎರಡ್ ಸಾವಿರದ ಆರರಲ್ಲಿ ಸ್ಥಿತ್ಯಂತರ ಚೊಚ್ಚಲ ಕವನ ಸಂಕಲನ, ಎರಡ್ ಸಾವಿರದ ಏಳರಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಪುಸ್ತಕ ಬರೆದು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಬಳಿಕ ಅನೇಕ ಕವಿತೆಗಳನ್ನು ಬರೆದು ನಾಡಿನ ವಿವಿಧ ಸಾಹಿತ್ಯ ಕಾರ್ಯಕ್ರಮ, ಸಮ್ಮೇಳನ, ಕವಿಗೋಷ್ಠಿಗಳಲ್ಲಿ ವಾಚಿಸಿದ್ದಾರೆ. ಸದ್ಯ ಇನ್ನೊಂದು ಕವನ ಸಂಕಲನ ಬಿಡುಗಡೆಗೆ ಸಿದ್ಧತೆ ನಡೆಸಿರುವ ಇವರು ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತು ಸದಸ್ಯರಾಗಿ ಸದ್ದಿಲ್ಲದೆ ಕಲ್ಯಾಣ ಕರ್ನಾಟಕ ಆರ್ಯವೈಶ್ಯ ಸಮುದಾಯದ ಅನೇಕ ಉದಯೋನ್ಮುಖ ಸಾಹಿತಿಗಳನ್ನು ಪರಿಚಯಿಸುವಲ್ಲಿ ಶ್ರಮಿಸುತ್ತಿದ್ದಾರೆ. ಅಲ್ಲದೆ ಇವರ ಸಂಪಾದಕ ಮಂಡಳಿಯಲ್ಲಿ ವಿಶಿಷ್ಟ ಸಂಚಿಕೆಗಳು ಬಂದಿವೆ. ಜೊತೆಗೆ ಸ್ವಗ್ರಾಮ ಗುಮಗೇರಿ ಯುವಕರನ್ನು ಸಂಘಟಿಸಿ ಉದಯ ಯುವಕ ಮಂಡಳಿ ಸ್ಥಾಪನೆಯಲ್ಲಿ ಪ್ರಮುಖರಲ್ಲಿ ಒಬ್ಬರು.
ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ರಾಜ್ಯ ಮಟ್ಟದಲ್ಲಿ ಗುಮಗೇರಿ ಗ್ರಾಮವನ್ನು ಗುರುತಿಸುವಲ್ಲಿ ಯಶಸ್ವಿಯಾದರು. ಸಂಘಟನೆ, ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇವರಿಗೆ ರಾಯಚೂರಿನ ನೆಹರು ಯುವ ಕೇಂದ್ರ ರಾಯಚೂರು ಜಿಲ್ಲಾ ಯುವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರ ಬದುಕಿನ ಸಾಮಾಜಿಕ ಹಾಗೂ ಸಾಹಿತ್ಯ ಸೇವೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ಇಟಗಿ ಉತ್ಸವ ಸಂದರ್ಭದಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿ, ಎರಡ್ ಸಾವಿರದ ಒಂಬತ್ತರಲ್ಲಿ ವಾಸವಿ ರಜತ ಪ್ರಶಸ್ತಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತಿನ ಆರ್ಯವೈಶ್ಯ ಸಾಧಕ ಸಿರಿ ದತ್ತಿ ಪುರಸ್ಕಾರ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಗೌರವಿಸಿವೆ. ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನದ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಲಿದ್ದಾರೆ. ಬನ್ನಿ ಆಲಿಸೋಣ. ನಮಸ್ಕಾರ.
ನಮಸ್ಕಾರ.
ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಗೆ ತಮಗೆ ಸ್ವಾಗತ. ಶೆಟ್ರೆ, ಈ ಕರ್ನಾಟಕ ಏಕೀಕರಣಕ್ಕೆ ಹಲವಾರು ಮಹನೀಯರು ಹೋರಾಟದ ಪ್ರತಿನಿತ್ಯ ಹೋರಾಟ, ಹಲವಾರು ಸಮಿತಿಗಳ ರಚನೆ ಮಾಡಿ ಅಖಂಡ ಕರ್ನಾಟಕ ನಿರ್ಮಾಣಕ್ಕೆ ಶ್ರಮಿಸಿದರು. ಭಾಷಾವಾರು ಪ್ರಾಂತ ರಚನೆ ಆದ್ಮೇಲೆ ನಮ್ಮದೇ ಆದ ಒಂದು ರಾಜ್ಯ ಸ್ಥಾಪನೆ ಆಗಲಿ ಅಂತ ಅವರು ಆ ಕಟ್ಟಿದಂಥ ಕನ್ನಡ ಈಗಿನ ಪರಿಸ್ಥಿತಿ ಹೇಗಿದೆ, ಆಡುವ ಭಾಷೆ ಯಾವ ರೀತಿ ಇದೆ, ತಾವು ಬಾಲ್ಯದಲ್ಲಿದ್ದಾಗ ಬಳಕೆಯಲ್ಲಿದ್ದಂಥ ಭಾಷೆ, ಪ್ರಸ್ತುತ ದಿನಗಳಲ್ಲಿ ಬಳಸುತ್ತಿರುವ ಭಾಷೆ, ಕನ್ನಡ ಭಾಷೆಯ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿ.
ಭಾಷೆ ನಿರಂತರವಾಗಿರುವಂಥದ್ದು ಅದು. ಅದೇ ರೀತಿ ಚಲನಶೀಲ ಭಾಷೆ ಅದು ಯಾವಾಗಲೂ ಚಲನಶೀಲವಾದ್ದು.
ಹ್ಮ್
ನಾವು ಬಾಲ್ಯದಲ್ಲಿದ್ದಾಗ ಈಗೇನು ವ್ಯತ್ಯಾಸ ಏನಿಲ್ಲ, ಆದ್ರೆ ಬ ಬಹಳ ಬದಲಾವಣೆ ಆಗಿದೆ ಅಂತ ಮಾತ್ರ ಹೇಳ್ಬೋದು ಭಾಷೆ ಬಳಸೋ ದೃಷ್ಟಿಯಿಂದ.
ಹ್ಮ್ ಯಾವ ಯಾವ ರೀತಿ ಬದಲಾವಣೆ ಆಗಿರ್ಬೋದು?
ಈಗ ಅವಾಗ ಏನಿತ್ತು ಅಂತಂದ್ರೆ ಬೌದ್ಧಿಕವಾಗಿ ಯಾರೂ ಅಷ್ಟು ಸದೃಢರಾಗಿದ್ದಿಲ್ಲ. ಅವ ಲೋಕಾಭಿರಾಮವಾಗಿ ತಮಗೇನು ವ್ಯವಹಾರಿಕವಾಗಿ ಎಷ್ಟು ಬೇಕೋ ಅಷ್ಟು ಮಾತಾಡ್ತಿದ್ರು. ಈಗ ಈಗ ಮಾಧ್ಯಮ ಮತ್ತು ಈ ಸಾಮಾಜಿಕ ಜಾಲತಾಣ ಬೆಳೆದಿರೋದ್ರಿಂದ, ಆಮೇಲೆ ಈ ಒಂದು ದೃಶ್ಯ ಮಾಧ್ಯಮ ಬಂದಿರೋದ್ರಿಂದ ಈ ನೋಡಿಕೊಂಡು ಬೇರೆ ಇದರಲ್ಲಿ ಪ್ರಾಂತ್ಯದಲ್ಲಿ ಪ್ರಚಲಿತಿದ್ದಂಥ ಭಾಷೆಯನ್ನು ಕೂಡ ಇವ್ರು ನಮ್ಮಲ್ಲಿ ಬಳಕೆ ಮಾಡ್ತಾರೆ ಬಳಕೆ ಮಾಡ್ತಾರೆ.
ಬಳಕೆ ಮಾಡಿದ್ವಿ ಅದ ಈಗ ಮಾಡ್ತಕ್ಕಂಥ ಭಾಷೆ ಬಳಕೆ ಮಾಡ್ತಾರಲ್ಲ, ಅದರಲ್ಲಿ ಈ ಕನ್ನಡದ ಭಾಷೆನ ಅದ ಅಭಿವೃದ್ಧಿ ಹೊಂದಿದೆಯೋ ಅಥವಾ ಆ ಅದ್ರ ಮೇಲೆ ಬೇರೆ ಪರಕೀಯ ಭಾಷೆಯನ್ನು ದಾಳಿ ಮಾಡಿದೆಯಾ?
ಇಲ್ಲ, ಕನ್ನಡ ಭಾಷೆ ಅಭಿವೃದ್ಧಿ ಹೊಂದಿದೆ ಒಪ್ಪೋದು.
ಹ್ಮ್ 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 ಹ್ಮ್
ಬೇರೆ ದಾಳಿ ಮಾಡಿದ್ರು ಕೂಡ ಅದನ್ನ ಹೊರತುಪಡಿಸಿ ಕನ್ನಡನ ಜಾಸ್ತಿ ಬಳಸ್ತಾರೆ. ಹಾ, ಬಳಸ್ತಾರೆ.
ಬಳಸ್ತಾ ಇದ್ದಾರೆ ಅಂತೀರಿ. ಹ್ಮ್ ಹ್ಮ್ ಅಂದ್ರೆ ಈಗ ಸಾಮಾಜಿಕ ಜಾಲತಾಣದೊಳಗೆ ಅತಿ ಹೆಚ್ಚು ಕನ್ನಡ ಬಳಕೆ ಆಗ್ತಾ ಇದೆ ಅಂತ.
ಅದೊಂದು ಸಂತೋಷ. ಕನ್ನಡ ಬಳಕೆ ಆಗತ್ತೆ. ಹಾ,
ಹ್ಮ್ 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 ಈಗ ಹಾಗಾದ್ರೆ ಈ ನಿಜಾಮ್ ಆಡಳಿತ ಇದ್ದ ಪ್ರದೇಶ ಈ ಕಲ್ಯಾಣ ಕರ್ನಾಟಕ ಭಾಗ, ಆ ಕಡೆ ಮೈಸೂರು ಕರ್ನಾಟಕ, ಮುಂಬೈ ಆಡಳಿತ ಪ್ರದೇಶ, ಅಲ್ಲಿ ಮರಾಠ ಮತ್ತು ಬ್ರಿಟಿಷ್ ಆಡಳಿತದಲ್ಲಿದ್ದಂತ ಆಂಗ್ಲ, ಇವೆಲ್ಲ ಕನ್ನಡ ಪದದೊಳಗ ಬೆರಿಕೆ ಆಗ್ತಾವಲ್ಲ.
ಹೌದು. ಹ್ಮ್ ಹ್ಮ್ ಆಡಳಿತ. ಹ್ಮ್
ಕನ್ನಡದಲ್ಲೇ ನಾವು ಆಂಗ್ಲನು ಬಳಸ್ತೀವಿ, ಈ ಕಡೆ ಉರ್ದು ಪದನು ಬಳಸ್ತೀವಿ.
ಉರ್ದು ಪದ, ಹೌದು. ಹ್ಮ್
ಇದೇ ನಮ್ಗೆ ಕನ್ನಡಕ್ಕೆ ಏನು ತೊಡಕ ಆಗ್ಲಿಲ್ವಾ?
ಕರ್ನಾಟಕ ತೊಡಗಾಗಿಲ್ಲ. ನಾವು ಈಗೇನಪ್ಪ ಅಂದ್ರೆ ಆ ಒಂದ್ ನಮ್ಮನೆ ಕನ್ನಡೀಕರಣ ಮಾಡಿಬಿಟ್ಟಿವಿ ಒಂದು ಪದಗಳನ್ನು ಕೆಲವು ಕೆಲವು ಹಾ
ಹ್ಮ್ ಹ್ಮ್ ಯಾವ ರೀತಿ? ಹ್ಮ್
ಈಗ ಪ್ರತಿನಿತ್ಯ ಬಳಸುವಂತ ಇದರಲ್ಲಿ ಕೆಲವು ಕನ್ನಡೀಕರಣ ಆಗ್ಬಿಟ್ಟವು, ಏನು ಮಾಡೋಕ್ಕಾಗೋದಿಲ್ಲ ಏನ್ರಿ.
ಹ್ಮ್ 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 ಹ್ಮ್
ಹಂಗಾಗಿ ಅನಿವಾರ್ಯ ಅದು ಕನ್ನಡ ಜೊತೆಗೇನೆ ಬೆಳಿಬೇಕಷ್ಟೇ.
ಹೀಗಾಗಿ ಇನ್ನೊಂದು ಏನಂದ್ರ ಆಂಗ್ಲಕ್ಕೆ ಜಾಸ್ತಿ ಒ- ಒತ್ತು ಕೊಡ್ತಾ ಇದ್ವಿ.
ಒತ್ತು ಕೊಡ್ತಾರೆ. ಹಾ
ಇದರಿಂದ ಏನಾದ್ರೂ ಕನ್ನಡ ಮುಂದ ಭವಿಷ್ಯ ಐತೋ ಇಲ್ಲೋ?
ಇಲ್ಲ, ಕನ್ನಡಕ್ಕೆ ಯಾವಾಗಲೂ ಭವಿಷ್ಯ ಇದೆ, ನಿರಂತರವಾದದ್ದು ಅದು, ಅದನ್ನ ಏನು ಮಾಡೋಕ್ಕಾಗೋದಿಲ್ಲ ನಾವು. ಪ್ರಾಚೀನ ಭಾಷೆದು, ಅತಿಯಾದ ಪ್ರಾಚೀನ ಭಾಷೆ, ಆಮೇಲೆ ಅತಿ ಹೆಚ್ಚಿನ ನಾವು ಜ್ಞಾನಪೀಠ ತಗೊಂಡವ್ರು, ನಾವು ಭಾಷೆಯನ್ನು ದುಡಿಸ್ಕೊಂಡಿದ್ವಿ ನಾವು ಬಹಳಷ್ಟು, ಅದಕ್ಕೇನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಈಗೇನಪ್ಪ ಅಂದ್ರೆ ಈಗ ಈಗಿನ ವಾತಾವರಣಕ್ಕೆ ತಕ್ಕಂಗ ಆ ಆಂಗ್ಲ ಮಾಧ್ಯಮದಲ್ಲಿ ಓದಿದ್ರೆ ಅವಕಾಶಗಳು ಹೆಚ್ಚು ಅನ್ನೋದು ಆ ಪಾಲಕರಿಗೆ ಭ್ರಮೆ ಅದು ಒಂಥರ.
ಒಂದು ಭ್ರಮೆ. ಹ್ಮ್ ಹ್ಮ್
ಹಂಗೇನಿಲ್ಲ, ನೀವು ಓದ್ರಿ, ಎಲ್ಲಾ ಭಾಷೆಯನ್ನು ಪ್ರೀತಿ ಮಾಡ್ರಿ, ಎಲ್ಲಾ ಭಾಷೆಯನ್ನು ಓದ್ರಿ, ಜೊತೆಗೆ ಆಂಗ್ಲ ಭಾಷೆಯಲ್ಲಿ ನೀವು ಮಕ್ಕಳಿಗೆ ಆ ಇದನ್ನ ವಿದ್ಯಾಭ್ಯಾಸ ಮಾಡಿಸ್ರಿ.
ಹ್ಮ್ ವಿದ್ಯಾಭ್ಯಾಸ. ಹ್ಮ್
ಆದ್ರೆ ಒಂದು ಭಾಷೆಯಾಗಿ, ಮಾತೃಭಾಷೆಯಾಗಿ ಅದನ್ನ ನಾವು ಅದನ್ನ ಗಂಭೀರವಾಗಿ ಅದನ್ನ ಓದ್ಲೇಬೇಕಂತ ಅನಿವಾರ್ಯ ಏನು ಬಳಸ್ಬೇಕು.
ಹ್ಮ್ ಮೊದಲ ಪ್ರಾತಿನಿಧ್ಯ ಮಾತೃಭಾಷೆ ಕೊಟ್ಟು ನಂತರ ಪರಭಾಷೆ.
ಹಾ ಪರಭಾಷೆ ಹ್ಮ್
ಮಾತೃಭಾಷೆ ನಾವು ಫಸ್ಟ್ ಮಾತನಾಡಿದಾಗ ಮಾತ್ರ ಪರಭಾಷೆ ನಾವು ಸಂಪೂರ್ಣವಾಗಿ ಅರಿತುಕೊಳ್ಳಲು ಸಾಧ್ಯ ಅಂತ ಹೇಳ್ತೀವಿ.
ಅರ್ಥಕೊಳ್ಳೋಕೆ ಸಾಧ್ಯ ಇದೆ.
ಇದರಿಂದ ಕನ್ನಡ ಇನ್ನಿಷ್ಟು ಬೆಳೀತಿದೆ ಅಂತ ಹೇಳ್ತೀನಿ.
ಹ್ಮ್ ಬೆಳೀತದೆ ಬೆಳೀತದೆ. ಹ್ಮ್
ಒಳ್ಳೇದು. ಹಾಗಾದ್ರೆ ಇತ್ತೀಚಿನ ವಿದೇಶಿ ಸಮೀಕ್ಷೆ ಪ್ರಕಾರ ಪ್ರಪಂಚದ ಎಪ್ಪತ್ತು ಭಾಷೆಗಳಲ್ಲಿ, ಅಳಿವಿನಂಚಿರುವ ಎಪ್ಪತ್ತು ಭಾಷೆಗಳಲ್ಲಿ ಕನ್ನಡವೂ ಒಂದಿದೆ ಅಂತಂದು ಅದು ಸಮೀಕ್ಷೆ ಹೇಳ್ತಾ ಇದೆ.
ಹೌದು ಹೌದು. ಇದು ಸಮೀಕ್ಷೆ ಆತಂಕಕಾರಿ ಆದ್ರೂ ಕೂಡ ಎಂದೂ ಕನ್ನಡ ಭಾಷೆ ಎಳೆಯೋದಿಲ್ಲ ಏನ್ರಿ.
ಹ್ಮ್ ಹ್ಮ್
ಕನ್ನಡ ಭಾಷೆ ಜಗತ್ತಿರುವವರೆಗೂ ಜೀವಂತವಾಗಿರುತ್ತೆ ಏನ್ರಿ.
ಹ್ಮ್ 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 ಹ್ಮ್
ಆ ಆ ಲಾಲಿತ್ಯ ಇವತ್ತು ದ್ರಾವಿಡ ಭಾಷೆಗಳಲ್ಲಿ ಕನ್ನಡದಂತ ಲಾಲಿತ್ಯ ಬೇರೆ ಕಡೆ ಸಿಗೋದಿಲ್ಲ ನಿಮಗದು, ಬೇರೆ ಭಾಷೆಯಲ್ಲಿ ಸಿಗೋದಿಲ್ಲ ನಿಮ್ಗೆ ವ್ಯಾಕರಣಬದ್ಧವಾಗಿ.
ಹ್ಮ್ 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 ಹೌದು, ವ್ಯಾಕರಣಬದ್ಧ ಭಾಷೆ.
ಹಾಗಾಗಿ ಇದಕ್ಕೆ ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಕನ್ನಡ ಭಾಷೆ ನಿತ್ಯ ನಿರಂತರವಾಗಿರ್ತದೆ ಆಗಿರುತ್ತೆ. ಇದ್ರ ಬಗ್ಗೆ ಏನೂ ತೊಂದರೆನೇ ಇಲ್ಲ ಕನ್ನಡ ಭಾಷೆಗೆ.
ಇವಾಗ ನಾವು ಸಾಹಿತ್ಯಿಕ ಸಮಸ್ಯೆ, ಈ ತಾವು ಹಲವಾರು ಕತೆ ಕವಿತೆಗಳನ್ನು ಬರೆದಿದ್ರಿ, ಕ ಕವನ ಸಂಕಲನಗಳನ್ನು ಹೊರತಂದಿದ್ದೀರಿ.
ಹಾ ಬರ್ತದೆ
ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿಯೂ ಸಹ ತಾವು ಕಾರ್ಯನಿರ್ವಹಿಸಿದ್ದೀರಿ.
ಸೇವೆ ಸಲ್ಲಿಸಿ. ಹ್ಞೂ
ಆ ಆಗ ರಚನೆ ಮಾಡ್ತಕ್ಕಂಥ ಸಾಹಿತ್ಯ ಕನ್ನಡ ಶಬ್ದಗಳನ್ನೇ ಅತಿ ಹೆಚ್ಚಾಗಿ ಬಳಕೆಯಲ್ಲಿದ್ದು, ಆ ಸಾಹಿತ್ಯ ಸಾಹಿತ್ಯ ರಚನೆ ಮಾಡುವಾಗ ಅದೊಂದು ಕನ್ನಡ ಶಬ್ದಗಳ ಪ್ರಬುದ್ಧತೆನೂ ಹೆಚ್ಚುತ್ತಾ ಇತ್ತು.
ಹ್ಞೂ ಹೌದು ಎತ್ತು ಹಾಂ
ಆಗಿನ ಸಾಹಿತ್ಯಕ್ಕೆ ಈಗ ಪ್ರಸ್ತುತ ಸಾಹಿತ್ಯ ಈ- ಈಗ ನೀವು ಅದನ್ನ ತುಲನೆ ಮಾಡಿದಾಗ ಏ- ಯಾವ ರೀತಿ ಕಾಣ್ತೀರಿ?
ಹಾಂ ಹ್ಞೂ
ಈಗ ಉರ್ದುನು ಮಿಶ್ರಿತ ಬರುತ್ತೆ, ಆಂಗ್ಲನು ಮಿಶ್ರಿತ ಬರುತ್ತೆ.
ಹಾಂ ಹಾಂ ಹಾಂ
ತಾವು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ನೋಡ್ರಿ, ಹೆಂಗಂದ್ರೆ ಉರ್ದು ಮತ್ತು ಆಂಗ್ಲ, ಆಂಗ್ಲ ಅನಿವಾರ್ಯ ಅಲ್ಲ, ಬಳಕೆ ಕಡಿಮೆ ಇದ್ರೂ ಕೂಡ ಉರ್ದು ಇಲ್ಲಿ ನಮ್ಮಲ್ಲಿ ಮಿಶ್ರಿತ ಆಗಿದೆ.
ಹ್ಮ್
ಕೆಲವು ಶಬ್ದಗಳು ನಮ್ಗೆ ಜೀವನ ಉಪ ಜೀವನ ಇದರಲ್ಲಿ ಅನಿವಾರ್ಯ ಬಂದ್ಬಿಡ್ತವೆ, ಹಂಗಾಗಿ ಅದು ಬಳಕೆ ಆಗೈತೆ. ಆದ್ರೆ ಈಗಿನ ಈಗೇನಪ್ಪ ಅಂದ್ರೆ ಅಧ್ಯಯನದ ಕೊರತೆ ಭಾಳ ಇದೆ ಈಗ ಈಗಿನ ಯುವ ಕವಿಗಳಿಗೆ ಕವಿಗಳಿಗೆ.
ಹ್ಮ್ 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 ಹ್ಮ್
ದಿಢೀರ್ ಪ್ರಸಿದ್ಧರಾಗಬೇಕು, ದಿಢೀರು ಅದು ಸಾಧ್ಯ ಇಲ್ಲದ ಮಾತದು.
ಹ್ಮ್ ಹ್ಮ್
ನಿರಂತರ ಅಧ್ಯಯನ ಇರಬೇಕು, ಓದಿರ್ಬೇಕು, ಆಮೇಲೆ ಬೇರೆ ಬೇರೆ ಕಥೆ ಕವನ ಓದ್ಬೇಕು.
ಹ್ಮ್
ಆ ಅಂದಾಗ ಮಾತ್ರ ಸಾಧ್ಯ ಆಗುತ್ತೆ. ಉದಾಹರಣೆಗೆ ನೀವು ಇಂದಿನ ಒಂದು ಜಂಜಾಟ ಜೀವನದಲ್ಲಿ ಆ ನೀವು ಓದೋಕ್ಕಾಗ್ಲಿಕ್ಕಂದ್ರ ಆ ಪ್ರತಿ ರವಿವಾರ ಬರುವಂಥ ಸಾಪ್ತಾಹಿಕದ ಕವಿತೆಗಳನ್ನು ಓದಿದ್ರೆ ಎಷ್ಟೋ ಪ್ರಬುದ್ಧರಾಗ್ತಾರೆ.
ಸಾಪ್ತಾಹಿಕ. ಹ್ಮ್ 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 ಹ್ಮ್
ಓದೋದಿಲ್ಲ ಹುಡುಗರು. ಒಂದು ಎರಡು ಕವಿತೆ ಓದಿ ಅದ್ರ ಮೇಲೆ ನಾವೇನು ಬರಿತೀವಿ ಅಂದ್ರೆ ಆಗೋದಿಲ್ಲ. ನೂರಾರು ಥರದ ಕವಿತೆಗಳು, ನೂರಾರು ಪ್ರಕಾರಗಳು, ಆಮೇಲೆ ನಾವೆಲ್ಲ ಅಧ್ಯಯನ ಮಾಡಬೇಕು.
ಹೌದು,
ಈಗ ನೋಡ್ರಿ, ನವ ನವ ನವ್ಯ, ನವೋದಯ, ಬಂಡಾಯ, ಆ ದಲಿತ, ಈ ತರ ಎಲ್ಲಾ ಪ್ರಕಾರದಲ್ಲೂ ಅಧ್ಯಯನ ಮಾಡಬೇಕು ಏನ್ರಿ.
ಬಂಡಾಯ, ಹೌದು, ಹಲವಾರು ಪ್ರಕಾರಗಳಿದಾವು.
ಅವಾಗ ಮಾತ್ರ ಸೃಜನ ಸೃಜನಶೀಲ ಸಾಹಿತ್ಯದ ಬಗ್ಗೆ ಓದ್ಬೇಕು. ಓದ್ಕೊಂಡಾಗ ಅವನು ಇದಾಗ್ತಾನೆ, ಆ ಗಟ್ಟಿತನ ಬರ್ತೇವೆ ಅವನಿಗೆ.
ಗಟ್ಟಿತನ. ಯಾಕೆ ಈ ಪ್ರಶ್ನೆ ನಾನು ಯಾಕೆ ಕೇಳಿದೆ ಅಂದ್ರೆ, ಆಗ ಹಿಂದಿನ ಹಿರಿಯ ಈ ಜ್ಞಾನಪೀಠ ಪ್ರಶಸ್ತಿ ತಗೊಂಡಂತವ್ರು ಅಧ್ಯಯನಶೀಲರು, ಅಪಾರ ಜ್ಞಾನ ಇದು ಇರೋದ್ರಿಂದ ನಮ್ಮ ಕನ್ನಡಕ್ಕ ಈ ಜ್ಞಾನಪೀಠ ಪ್ರಶಸ್ತಿಗಳು ಬರಕ್ ಸಾಧ್ಯ ಆಯ್ತು.
ಹ್ಮ್ ಅಧ್ಯಯನಶೀಲ. ಹೌದು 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 ಎಂಟು ಬಂತು. ಹ್ಞೂ
ಹಾ, ಯಾಕಂದ್ರೆ ಅವ್ರು ರಚನೆ ಮಾಡ್ತಕ್ಕಂಥ ಸಾಹಿತ್ಯ ಗಟ್ಟಿ ಸಾಹಿತ್ಯ, ಕನ್ನಡ ಗಟ್ಟಿತನಗೊಳ್ಳಲು ಸಾಧ್ಯ ಐತಿ.
ಗಟ್ಟಿ ಸಾಹಿತ್ಯ. ಹೌದು,
ಇವಾಗ ಅಧ್ಯಯನನೇ ಇಲ್ದೇನೆ ನಾನು ಸಾಹಿತ್ಯ ರಚನೆ ಕೊಡ್ಲಪ್ಪ, ಅದು ಗಟ್ಟಿತನ ಇರಂಗಿಲ್ಲ.
ಇಲ್ಲ, ಹ್ಞೂ ಇರೋದಿಲ್ಲ,
ಅದು ಮುಂದೆ ನಾವು ಮುಂದಿನ ಭವಿಷ್ಯಕ್ಕೆ ಕೊಡುಗೆ ಗಟ್ಟಿ ಸಾಹಿತ್ಯ ಕೊಡಕ್ ಸಾಧ್ಯ ಆಗಲ್ಲ ಆ ನಿಟ್ಟಿನಲ್ಲಿ.
ಸಾಧ್ಯ ಇಲ್ಲ. ಹ್ಮ್ ಹ್ಮ್
ಮತ್ತ ತಾವು ಸಾಹಿತ್ಯ ಪರಿಷತ್ ಅಧ್ಯಕ್ಷರಿದ್ದಾಗ ಹಮ್ಮಿಕೊಂಡಂತ ಕನ್ನಡ ಕಾರ್ಯಕ್ರಮಗಳು ಯಾವ ರೀತಿ?
ಅವಾಗೇನಂದ್ರೆ ಆಸಕ್ತರು ಕಮ್ಮಿ ಇದ್ರು, ಸಂಘಟಕರು ಕಮ್ಮಿ ಇದ್ರು.
ಹ್ಮ್
ನಾವು ಇದಕ್ಕೆ ಇಪ್ಪತ್ತು ವರ್ಷದಿಂದ ನಾವು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದಾಗ ಆಸಕ್ತರು ಆಸಕ್ತರಿಂದ ನಾವು ಒಂದ್ ಕಡೆ ಕಲೆ ಹಾಕ್ತಿದ್ವಿ ಏನ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಬೇರೆ ರಂಗದಾಗ ಇರಲಿ ಇದ್ದವ್ರನ್ನ ಎಲ್ಲರನ್ನೂ, ಬೇರೆ ಬೇರೆ ರಂಗದಾಗ ಇದ್ದವ್ರನ್ನ ಎಲ್ಲರನ್ನೂ ಆಸಕ್ತಿ ಅವ್ರ ಅವ್ರ ಅವರಲ್ಲಿರುವ ಸಾಹಿತ್ಯ ಆಸಕ್ತಿಯನ್ನು ಗುರುತಿಸಿ ಅವ್ರನ್ನ ನಾವು ಮುಖ್ಯವಾಹಿನಿ ತಂದ್ವಿ ನಾವು.
ಗುರುತಿಸಿ ಹ್ಮ್ ವೇದಿಕೆ ಕಲ್ಪಿಸಿ ಮುಖ್ಯವಾಹಿನಿ.
ಹಾ ಇಲ್ಲಿ ಅಂತ ಒಂದು ತಂಡ ರಚನೆ ಆಯ್ತು. ಸುಮಾರು ಒಂದು ಎಂಟತ್ತು ಆಸಕ್ತಿ ಗೆಳೆಯರು ಸೇರ್ಕೊಂಡು ಮಾಡಿದ್ವಿ.
ಹ್ಮ್ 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 ಹ್ಮ್
ಅವಾಗ ನಮಗೇನೂ ಗೊತ್ತಿಲ್ಲದ ಕಾಲಕ್ಕೆ ತಿಳ್ಕೊಂಡು ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ ನಾವು, ಸಂಘಟನೆ ಮಾಡಿದ್ವಿ.
ಹಾ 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 ಪ್ರಥಮ.
ಪ್ರಥಮ ಸಾಹಿತ್ಯ ಸಮ್ಮೇಳನ ಮತ್ತು ದ್ವಿತೀಯ ಸಾಹಿತ್ಯ ಸಮ್ಮೇಳನ ಅವಾಗ ಮಾಡಿದ್ವಿ ನಾವು.
ಹ್ಮ್ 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 ನೀವು ಮಾಡಕ್ಕಿನ ಮುಂಚೆ ಯಾರಾದ್ರೂ ಸಮ್ಮೇಳನ ಆಯೋಜನೆ ಮಾಡಿದ್ರ ಅಲ್ಲಿ ಫಸ್ಟ್?
ಮಾಡಿದ ಇಲ್ಲ, ಮಾಡಿದ್ದಿಲ್ರಿ. ಫಸ್ಟ್ ಶರಣಪ್ಪ ಇದ್ದಾಗ ಪ್ರಥಮ ಸಾಹಿತ್ಯ ಸಮ್ಮೇಳನ ಆಯ್ತು.
ಹ್ಮ್ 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 ಹ್ಮ್
ನಾನು ಅವಾಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ ಏನ್ರಿ. ನಾವು ತಿಳ್ಕೊಂಡು ಮಾಡಿದ್ವಿ ಸಮ್ಮೇಳನ. ಆಮೇಲೆ ಎರಡನೇ ಸಾಹಿತ್ಯ ಸಮ್ಮೇಳನ ನಾ ಅನುಸಾರದಲ್ಲಿ ಆಯ್ತು, ಕೃಷಿ ತಾಲೂಕಿಂದು.
ಹ್ಮ್ ಹ್ಮ್ ಹೌದ್ರಿ.
ಅವಾಗ ನಾನು ಅಧ್ಯಕ್ಷ ಇದ್ದೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಹಾ ಅವಾಗ ಒಳ್ಳೆ ಅಚ್ಚುಕಟ್ಟಾದ ಸಮ ಸಮ್ಮೇಳನ ಆಯ್ತು ಅದು.
ಹ್ಮ್ ಹ್ಮ್ ಅದ ಅವಾಗ ಏನ್ ಕೃತಿ ಏನಾದ್ರು ತಂದ್ರಿ ನೀವು ಅವಾಗ?
ಬಹಳಷ್ಟು ಜನರಿಗೆ ತಲುಪ್ತು ಅದು. ಇಲ್ಲ, ಅವಾಗ ನಾವು ಸಾಯ ಕೃಷ್ಣಗಿರಿ ಸಾಹಿತ್ಯ ಸಿರಿ ಅನ್ನುವಂಥ ಒಂದು ಆ, ಪ್ರಾತಿನಿಧಿಕ ಒಂದು ಸ್ಮರಣ ಸುದ್ದಿ ತಂದ್ವಿ.
ಪ್ರಾತಿನಿಧ್ಯ. ಹ್ಮ್ ಹ್ಮ್ ತಂದ್ರಿ. ಹ್ಮ್
ಅದರಲ್ಲಿ ಬಹಳಷ್ಟು ಪ್ರತಿಭೆಗಳು ಹೊರ ಬಂದವು. ಅವ್ರಿಗೂ ಈಗಲೂ ಕೂಡ ಅದಕ್ಕೆ ಬೇಡಿಕೆ ಇದೆ, ಪ್ರತಿಗಳು ತೀರಿ ಹೋಗ್ಯಾವ, ಆದ್ರೂ ಒಳ್ಳೆ ಬೇಡಿಕೆ ಇದೆ ಅದಕ್ಕೆ.
ಹ್ಮ್ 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 ಹ್ಮ್
ಅಂತ ಒಳ್ಳೆ ಪ್ರಬುದ್ಧ ಲೇಖನಗಳು ಬಂದವು ಅದ್ರಾಗ, ಆಮೇಲೆ ಪರಿಚಯಗಳು ಬಂದವು, ಕವಿತೆಗಳು ಬಂದವು, ಬಹಳ ಚೆನ್ನಾಗಿ ಮೂಡಿ ಬಂತದು.
ಹ್ಮ್ ಹ್ಮ್
ಶರಣಪ್ಪ ನಿಡಶೇಸಿ ಅವರು ಅದನ್ನ ಸಂಪಾದನೆ ಮಾಡಿದ್ರು, ಬಹಳ ಚೆನ್ನಾಗಿ ಬಂತದು.
ಮಾಡಿದ್ರಿ. ಹ್ಮ್ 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 ಇವಾಗ ಈ ನೀವು ಅವಾಗ ನಿಮ್ಮ ಅವಧಿಯೊಳಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಈ ಸದ್ಯದ ಕಾರ್ಯಕ್ರಮಗಳು ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿಗೆ ಅವು ಶ್ರೀಮಂತಿಕೆ ಪಡೆದಿದ್ದಾವ ಅಥವಾ?
ಹ್ಮ್ ಪಡೆದ ಪಡೆದವ್ರೆ, ಒಪ್ಕೋಬಹುದು.
ಹ್ಮ್ ಹ್ಮ್
ಈಗ ಅವಾಗ ಸಂಪನ್ಮೂಲ ಕೊರತೆ ಇತ್ತು ನಮಗೆ, ಈಗ ಸಂಪನ್ಮೂಲಗಳ ಕೊರತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೊಡುಗೈ ದಾನಿಗಳು ಬಹಳ ಇದ್ದಾರೆ ಇಲ್ಲಿ, ಅದನ್ನ ಸಂಘಟನೆ ಮಾಡಿರ್ಬೇಕು, ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವಾಗ ನಾವೇನ್ ಮಾಡಿದ್ವಿ, ಅದಕ್ಕಿಂತ ಒಂದು ಹೆಚ್ಚಿನ ನೂರು ಪಟ್ಟು ಹೆಚ್ಚಿಗೆ ಇಲ್ಲಿ ಅಚ್ಚುಕಟ್ಟಾಗಿ ಸಮಾರಂಭ ಮಾಡ್ತಾರೆ.
ಹ್ಮ್
ಆಮೇಲೆ ಎಲ್ಲಾ ಇಲ್ಲಿ ನಮ್ಮ ಕೃಷಿ ತಾಲೂಕಿನಾಗ ಏನೈತೆ ಅಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ. ಏನ್ರಿ ಸಾಹಿತ್ಯಕ್ಕೆ ಅಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಳ್ಳೆ ಪ್ರಬುದ್ಧವಾಗಿ ನಮ್ಮ ಸಾಹಿತ್ಯ ಪರಿಷತ್ತು ಚಲನಶೀಲವಾಗಿ ಮುನ್ನಡೆದಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಈಗ ಹಿರಿಯರು ಕಟ್ಟಿಕೊಟ್ಟಂತ ಸಾಹಿತ್ಯ, ಈ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಅದು ಅಪಾರ.
ಹ್ಮ್ ಹೌದು. ಹ್ಮ್
ಅದಕ್ಕಿಂತ ಹಿಂದೆ ಹೋದ್ನಪ್ಪ ಅಂದ್ರ ಆ ನಮ್ಗೆ ಹಲವಾರು ಇವುಗಳು ಸಿಗ್ತಾವ, ಕೃತಿಗಳು.
ಹ್ಮ್
ಅಂತ ಸಾಹಿತ್ಯ ಈಗಿನ ಜನ ಮುಂದಿನ ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ?
ಹ್ಮ್ ಈಗ ಬರವಣಿಗೆ ಸಾಧ್ಯ ಇಲ್ಲ ನೀವು ಹೇಳ್ದಂಗೆ.
ಹ್ಮ್
ವಚನ ಸಾಹಿತ್ಯ ಆಯ್ತು, ದಾಸ ಸಾಹಿತ್ಯ ಆಯ್ತು, ಆ ವಚನ ಸಾಹಿತ್ಯ ದಾಸ ಸಾಹಿತ್ಯ ಅನುಭವಿಸಿ ಬರಿಬೇಕು ಅದನ್ನು.
ಹ್ಮ್ ಹ್ಮ್
ಹಾಂ, ಈಗ ಏನಂದ್ರೆ ಈಗ ಯಾರಿಗೆ ಸಮಯನೇ ಇಲ್ಲ, ಓದೋಕ್ಕೆ ಸಮಯ ಇಲ್ಲ ಅನ್ನಂಗೆ ಆಗ್ಬಿಟ್ರೆ ಹಂಗ ಹಂಗ ಆ ಆ ಥರ ಒಂದು ಗಡಿಬಿಡಿ ಜೀವನ ಆಗಿದೆ ಏನ್ರಿ.
ಹ್ಮ್ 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 ಹ್ಮ್
ಆದ್ರೆ ನಾವು ಹಳೆಯ ಸಾಹಿತ್ಯಗಳನ್ನ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಅಂತ ಓದ್ಬೇಕು, ಜೀವನಕ್ಕೆ ಅವು ಬಹಳ ಅವಶ್ಯಕತೆ ಇದ್ದಾವೆ ಏನ್ರಿ.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಅನುಭವಿಸಿ ಬರ್ದಾರ ಅವರು ಏನ್ರಿ.
ಇವಾಗ ನೀವು ಹೇಳೋದು ಕರೆಕ್ಟ್ ಒಪ್ಪಿಂತ. ಈ ಕನ್ನಡ ಭಾಷೆ ಎಂದಿಗೂ ಪ್ರಾಚೀನ ಭಾಷೆ, ಅದು ಅಳಿಯಂಗಿಲ್ಲ ಅಂತ ಹೇಳಿದ್ರಿ.
ಅಳುದಿಲ್ಲ, ಹ್ಮ್
ಈಗ ಬಾಲ್ಯದಲ್ಲಿ ಆಡ್ತಕ್ಕಂಥ ಭಾಷೆ ಅವಾಗ ನಮ್ಗೆ ಯಾವುದು ದಾಳಿ ಇದ್ದಿಲ್ಲ.
ಇದ್ದಿಲ್ಲ.
ಈಗ ಶಿಕ್ಷಣನು ಆಂಗ್ಲಕ್ಕೆ ಹೆಚ್ಚಿನ ಒತ್ತು ನೀಡಕತ್ತೀವಿ.
ಹಾ, ನೀಡಕತ್ತಾರ.
ಬಳಕೆಯಲ್ಲಿ ಇರ್ತಕ್ಕಂಥ ಭಾಷೆ ಒಳಗ ಬೇರೆ ಬೇರೆ ಪದಗಳು ಮಿಶ್ರಿತ ಒಂದಪ್ಪ ಅಂದ್ರ ಕನ್ನಡ ಗಟ್ಟಿತನ ಹೇಗೆ ಉಳಿಯಲು ಸಾಧ್ಯತೆ?
ಹ್ಮ್ ಹೌದು, ಅದಕ್ಕೊಂದು ಆಂದೋಲನ ಆಗ್ಬೇಕು.
ಇದು
ಹೆಂಗಂದ್ರೆ ಶರಣಪ್ಪ ವಡ್ಡಗೆರೆಯವರು ನಾವು ಒಂದು ಹಿಂದಕ್ಕೆ ಕನ್ನಡ ಮಾಸ ಅಂತ ಮಾಡ್ತಿದ್ವಿ.
ಹ್ಮ್
ಕನ್ನಡ ಮಾಸ ಅಂತ ಮಾಡಿದ್ರೆ ಯಾರೂ ಆಂಗ್ಲ ಪದಗಳು ಬಳಸಬಾರ್ದು, ಬಳಸಿದ್ರೆ ಅದಕ್ಕೆ ದಂಡ ಇರ್ತಿತ್ತು.
ಹ್ಮ್ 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 ಏನೋ ಒಂದು ಹ್ಮ್ ಹ್ಮ್ ಹ್ಮ್
ದಂಡ ಸಣ್ಣ ಎಂಟಣೆ ದಂಡ ಇತ್ತು ಅವಾಗ, ಎಂಟಣೆ ಒಂದು ರೂಪಾಯಿ. ಹಾ, ಹಂಗೆ ಮಾಡ್ತಿದ್ವಿ. ಅದು ಕೌಂಟ್ ಮಾಡಿ ಕಡೆಗೆ ಅದನ್ನೆಲ್ಲರೂ ಕೂಡಿ ಚಹಾ ಕುಡಿತಿದ್ವಿ.
ಹ್ಮ್
ಅದು ಕನ್ನಡ ಮಾಸ ಅಂತ ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್
ಆ ತಿಂಗಳು ಪ್ರತಿ ತಿಂಗಳು ಒಟ್ಟೆ ಕನ್ನಡ ಇಂಗ್ಲೀಷ್ ಶಬ್ದ ಬಳಸ್ಬಾರ್ದಪ್ಪ, ಹಾ ಅಳವಡಿಸ್ಕೊಂಡಾರ, ಅದು ಮಾಡ್ತಿದ್ವಿ.
ಹೌದು, ಅವ್ರು ಇನ್ನೂ ಅವ್ರು ಅಳವಡಿಸ್ಕೊಂಡಾರ ಅದನ್ನ. ಹೌದು.
ಅದು ನೆನಪಾಗತ್ತ.
ಹ್ಮ್ ಹ್ಮ್ ಆಗ್ಬೇಕು.
ಆ ಥರ ಆಂದೋಲನ ಆಗ್ಬೇಕು, ಅದು ಜಾಗೃತಿ ಮೂಡ್ಬೇಕು ಏನ್ರಿ.
ಹ್ಮ್ ಬಳಕೆಯಲ್ಲಿದ್ದ ಮಾತ್ರ ಕನ್ನಡ ಇದು ಮಾತೃಭಾಷೆ ಬೆಳೀತದೆ ಅಂತ ಹೇಳ್ತೀನಿ.
ಹಾ, ಉಳಿತೈತೆ, ಬೆಳಿತೈತೆ.
ಹ್ಮ್ ಇನ್ನೊಂದು ಒಂದು ನಾನು ಕೇಳಲ್ಪಟ್ಟೆ, ಒಂದು ಸಮುದಾಯ ಇಡೀ ತಮ್ಮ ಆ ಸಮುದಾಯದಲ್ಲಿ ಇರ್ತಕ್ಕಂಥ ಸಾಹಿತ್ಯಾಸಕ್ತರು ಮತ್ತ ಸಾಹಿತ್ಯ ರಚನೆ ಮಾಡೋದಂತವ್ರನ್ನ ಗುರುತಿಸಿ ಸಾಹಿತ್ಯ ಪರಿಷತ್ತನ್ನೇ ರಚನೆ ಮಾಡಿದಂಥ ಒಂದು ಅದ್ಭುತ, ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆ ಕನ್ನಡ ಕಟ್ಟಲಿಕ್ಕೆ.
ಹ್ಮ್ ಹಾ ಹೌದು, ಅದು ಗೊತ್ತು. ಹೌದು ಹೌದು ಹೌದು, ಸಾಹಿತ್ಯ ಪರಿಷತ್.
ಅದು ಆರ್ಯವೈಶ್ಯ ಕರ್ನಾಟಕ ಸಾಹಿತ್ಯ ಪರಿಷತ್ ಅಂತ, ಅದು ತಮ್ಮ ಸಮುದಾಯದಂತಂದು ಅದು ಹೆಮ್ಮೆ.
ಹೌದು ಹೌದು,
ಅದು ಯಾವ ರೀತಿ ಕಟ್ಟಲಿಕ್ಕೆ ಅನುಕೂಲ ಆಯ್ತು, ಹೆಂಗ ದೊಡ್ಡ ಕೊಡುಗೆ ಅದು.
ದೊಡ್ಡ ಕೊಡುಗೆ ಕೊಡುಗೆ ಏನಂದ್ರೆ ಮುಂಬೈ ಶೆಟ್ಟರು ಅಖಂಡ ರಾಯಚೂರು ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಹತ್ತು ವರ್ಷ ಅವರು ಇದ್ದರು ಅಧ್ಯಕ್ಷರಾಗಿ.
ಹೌದು.
ಅವಾಗ ಹೊಸ ಹೊಸ ಪ್ರತಿಭೆಗಳನ್ನು ಬೆಳಕಿಗೆ ತಂದ್ರು ಅವರು.
ಹ್ಮ್
ಸಾಹಿತ್ಯ ಯಾತ್ರೆ ಮಾಡಿದ್ರು, ಸಾಹಿತ್ಯ ಸಮ್ಮೇಳನ ಮಾಡಿದ್ರು. ಅವ್ರ ಕಾಲಕ್ಕೆ ಒಂದು ಉತ್ತುಂಗ ಇದು ಸ್ಥಿತಿಯಲ್ಲಿತ್ತು ಸಾಹಿತ್ಯ ಪರಿಷತ್ತು. ಅವ್ರು ಏನಪ್ಪ ಅಂದ್ರೆ ಇಡೀ ಅಖಂಡ ರಾಯಚೂರು ಜಿಲ್ಲೆಯಲ್ಲೇ ಸಂಚರಿಸಿ ಒಳ್ಳೆ ಜಾಗೃತಿ ಮೂಡಿಸಿದ್ರು.
ಹ್ಮ್
ಅವ್ರ ಅವಧಿ ನಂತರ ಅವರು ಹೆಂಗ ಶರಣ ಸಾಹಿತ್ಯ ಪರಿಷತ್ ಇದೆಯಲ್ಲ ಆ ಥರ ಒಂದು ಆರ್ಯವೈಶ್ಯ ಸಾಹಿತ್ಯ ಪರಿಷತ್ ಮಾಡಿ ರಚನೆ ಮಾಡಿ ಆ ನಮ್ಮ ಸಾಹಿತಿಗಳನ್ನು ಒಗ್ಗೂಡ್ಸೋಣ ಒಂದ್ ಕಡೆ ಅಂತಂದು ಒಂದು ವೇದಿಕೆ ಮಾಡಿದ್ರು. ಕಳೆದ ಹದಿನೇಳು ಹದಿನೇಳು ವರ್ಷಗಳ ಹಿಂದೆ ಪ್ರಾರಂಭ ಆಯ್ತು.
ಹ್ಮ್ ಹ್ಮ್ ಹೌದಲ್ಲ.
ಈಗ ಅದು ಆಡಂಬರವಾಗಿ ಬೆಳೆದಿದೆ ಸಾಹಿತ್ಯ ಪರಿಷತ್ತು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಮ್ಮ ನಮ್ಮ ಜನರಿಗೆ ಯಾರ್ಯಾರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರು ಪುಸ್ತಕಗಳನ್ನು ಹೊರತಂದಾರ, ಆಮೇಲೆ ಪುರಾಣಗಳನ್ನು ಹೊರತಂದಾರ, ಆಮೇಲೆ ಪ್ರಾಥಮಿಕ ಕವನ ಸಂಕಲನ ತಂದಿದ್ದಾರೆ, ಕಥಾ ಸಂಕಲನ ತಂದಿದ್ದಾರೆ, ಆಮೇಲೆ ಸಾಧಕರನ್ನು ಪರಿಚಯ ಮಾಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದರಲ್ಲಿ ದತ್ತಿ ಪ ಉಪನ್ಯಾಸಗಳು ಇರ್ತವೆ, ದತ್ತಿ ಸಾಕಷ್ಟು ಜನ ದತ್ತಿಗಳನ್ನು ಕೊಟ್ಟಿದ್ದಾರೆ. ಅವ್ರ ಹೆಸರಲ್ಲಿ ಉಪನ್ಯಾಸ ನಿರಂತರ ಇರ್ತೈತೆ.
ಅಲ್ಲ, ಇದು ಯಾಕ ನಾ ಕೇಳ್ತೀನಿ ಅಂದ್ರ, ಅತಿ ಹೆಚ್ಚು ನಿಮ್ಮ ಸಮುದಾಯ ವ್ಯಾಪಾರೀಕರಣ ಮಾಡೋದು ಜಾಸ್ತಿ ಅಂತ, ಅದ್ ಯಾಕಂದ್ರೆ ಬಿಡುವಿನ ಬಿಡುವ ಇರಂಗಿಲ್ಲ.
ಆಮೇಲೆ ವ್ಯಾಪಾರ, ಹೌದು ಹೌದು, ಬಿಡುವಿರೋದಿಲ್ಲ.
ಆ ಅಂತದ್ರೊಳಗ ಈ ಸಾಹಿತ್ಯದ ಒಲವು ಮೂಡಿದ್ದು ಅದು ಒಂದು ಸಾಹಿತ್ಯ ಪರಿಷತ್, ರಾಜ್ಯ ಸಾಹಿತ್ಯ ಪರಿಷತ್ ರಚನೆ ಮಾಡೋ ಲೆವೆಲ್ಗೆ ಬಂದಾರ ಅಂದ್ರ ಇದು ಅದ್ಭುತ.
ಹೌದು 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 ಹೌದು, ಅದ್ಭುತ, ಹೌದು, ಮಾದರಿ ಮಾದರಿ ಅಪ್ಪು ಅದು.
ಇನ್ನೊಂದು ಸಮುದಾಯಕ್ಕೆ ಇದು ಮಾದರಿ ಆಗಂತದ್ದು, ಮಾದರಿ ಆಗಂತದ್ದು ಇನ್ನೊಂದು ಸಮುದಾಯ ಅದ್ ಮಾಡ್ಬೇಕು ಕೆಲಸ.
ಹೌದು ಹೌದು.
ಈಗ ಆದ್ರೂ ಆ ಸಾಹಿತ್ಯ ಪರಿಷತ್ತಲ್ಲಿ ತಮ್ಮದು ಕೊಡುಗೆ ಏನಾದ್ರು?
ಇಲ್ಲ, ನಾನು ಸಾಮಾನ್ಯ ಸದಸ್ಯ ಅದಕ್ಕೆ.
ಹ್ಮ್
ಆದ್ರೆ ಈ ಭಾಗದಲ್ಲಿ ಬಂದಾಗ ನನ್ನ ಸಲಹೆಗಳನ್ನು ಅವ್ರು ತಗೊಳ್ತಾರೆ.
ಹ್ಮ್
ಆ, ಯಾ ಗುರುತಿಸೋದು, ಪ್ರತಿಭೆಗಳನ್ನು ಗುರುತಿಸೋದು ಎಲ್ಲ ಪಾಪ ಅವ್ರು ನಮ್ಮನ್ನ, ಯಾಕಂದ್ರೆ ನಮಗೆ ನಿರಂತರ ಬೆಂಗಳೂರಿಗೆ ಹೋಗಕ್ಕೆ ಆಗೋದಿಲ್ಲಲ್ಲ, ಬೆಂಗಳೂರು ಕಾರ್ಯಸ್ಥಾನ ಇದೆ ಅದು.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ನಮಗ ಬರಗಾರ ಕಡಿಮೆ, ನಮ್ಮ ಜನ ಭಾಳ, ಒಂದು ಜಿಲ್ಲೆದಾಗ ಒಂದು ಐದಾರು ಜನ ಇದ್ದೀವಿ ನಾವು.
ಹ್ಮ್ ಹ್ಮ್
ಆಮೇಲೆ ನಾವೆಲ್ಲ ಒಂದ್ ಕಡೆ ವೇದಿಕೆ ಆಗೈತೆ ನಮ್ಗೆ ಅಂತ ವೇದಿಕೆ ಐತೆ.
ಹ್ಮ್ ಹ್ಮ್ ಹ್ಮ್
ಈಗ ಹತ್ತು ಸಾಹಿತ್ಯ ಸಮ್ಮೇಳನಗಳು ನಡೆದವು ಅದ್ರಾಗ, ಏನ್ರಿ ಹತ್ತಾಗಿದ್ದಾವೆ.
ಹತ್ತೈದು ಅಲ್ಲ. ಹ್ಮ್ ಹ್ಮ್ ಹ್ಮ್
ಒಳ್ಳೆ ಬಹಳ ಸೂಕ್ತವಾದಂಥ ಸಾಹಿತ್ಯ ಸಮ್ಮೇಳನಗಳು ಅವೆಲ್ಲ, ಬಹಳ ಖುಷಿ ಅನ್ಸುತ್ತೆ ಅವಕ್ಕೇನ್ರಿ.
ಹ್ಮ್ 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 ಹ್ಮ್
ಒಳ್ಳೊಳ್ಳೆ ವಿಚಾರಗೋಷ್ಠಿಗಳಿರ್ತವೆ, ಕವಿಗೋಷ್ಠಿ ಇರ್ತೈತೆ, ಆಮೇಲೆ ಚೆನ್ನಾಗಿ ಮೂಡಿ ಬರ್ತೈತೆ.
ಹ್ಮ್ ಹ್ಮ್
ಏನ್
ಹ್ಮ್ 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 ಆ, ಈ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ ಅದು.
ಹ್ಮ್
ಇನ್ನು ಉಳಿದ ಸಮುದಾಯದವ್ರನ್ನ ಆ ರೀತಿ ಮಾಡಿದ್ರೆ ಕನ್ನಡ ಗಟ್ಟಿಗೊಳ್ಳಲಿಕ್ಕೆ ಅದು ಸಾಧ್ಯ.
ಹಾಂ, ಗಟ್ಟಿಗೊಳಿಸೋದು. ಹ್ಮ್ ಹ್ಮ್
ಆ ಈಗ ಈ- ಈಗ ಶಿಕ್ಷಣ ವ್ಯವಸ್ಥೆ ನಾವು ನೋಡಿದಾಗ ಮಕ್ಕಳಲ್ಲಿ ಕಲಿಸ್ತಕ್ಕಂಥ ಶಿಕ್ಷಣ ಮಟ್ಟ ಕನ್ನಡ ಗುಣಮಟ್ಟತೆ ಇದೆಯೋ?
ಹ್ಮ್ ಹಾಂ ಹಾಂ ಹಾಂ
ಯಾಕಂದ್ರೆ ಬಾಲ್ಯದಲ್ಲಿ ನಾನು ನನ್ಕಿನ ಬಾಲ್ಯ ನೀವು ನಿಮ್ಗ ನೀವು ಕಲ್ತಂತ ಶಿಕ್ಷಣ ಯಾವ ರೀತಿ ವ್ಯತ್ಯಾಸ ತಾವು ಒಲವು ಜಾಸ್ತಿ ಯಾವ ಐತಿ, ಆಂಗ್ಲಕ್ಕಿದೆಯೋ ಅಥವಾ ಕನ್ನಡ ಮಾಧ್ಯಮಕ್ಕಿದೆಯೋ?
ಹೌದು. ಈಗ ಅಲ್ಲ, ಮಾಧ್ಯಮ ಅಂತ ಬರೋದಿಲ್ಲ ಇಲ್ಲಿ. ಈಗ ಪಾಲಕರು ಏನು ಮಾಡ್ತಾರೆ, ಈಗ ಜಾಸ್ತಿ ಆಂಗ್ಲ ಮಾಧ್ಯಮದಲ್ಲಿ ಕಲಿಸಿದ್ರೆ ಮಕ್ಕಳು ಶಾಣ್ಯರಾಗ್ತಾರೆ ಅಂತ ತಿಳ್ಕೊಂಡ್ರೆ ಅದು ತಪ್ಪದು. ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗರು ಆಂಗ್ಲ ಮಾಧ್ಯಮ, ಆಂಗ್ಲ ಭಾಷೆಯನ್ನು ಚೆನ್ನಾಗಿ ರೂಢಿಸ್ಕೊಂಡ್ರೆ ಅದು ಅವ್ರು ಇನ್ನೂ ಹೆಚ್ಚಿನ ಸಾಧನೆ ಮಾಡ್ತಾರೆ ಅದರಲ್ಲಿ, ಏನ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗೇನಪ್ಪ ಅಂದ್ರೆ ಜಾಸ್ತಿ ಬಾ ನಮ್ಮ ಕನ್ನಡ ಭಾಷೆಯನ್ನು ದುಡಿಸ್ಕೊಳಕತ್ತಾರ.
ಹ್ಮ್
ಆಮೇಲೆ ಜ ಜ ಕನ್ನಡ ಭಾಷೆಯಲ್ಲಿ ಕಲಿಯಕ್ಕೆ ಇಷ್ಟಪಡ್ತಾರ. ಕನ್ನಡ ಭಾಷೆಯಲ್ಲಿ ಕಲ್ತಂಥವ್ರು ಒಳ್ಳೊಳ್ಳೆ ಸಾಧಕರಾಗಿದ್ದಾರೆ. ಹಾ, ಸಾಧಕರಾಗಿದ್ದಾರೆ.
ಸಾಧಕರಾಗಿದೆ. ಹ್ಮ್ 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 ಹ್ಮ್
ಉದಾಹರಣೆಗೆ ನಾವು ಬಹಳಷ್ಟು ಜನರು ನೋಡ್ಬೋದು ಇಲ್ಲಿ, ಏನ್ರಿ.
ಹ್ಮ್ ಹ್ಮ್
ಒಳ್ಳೊಳ್ಳೆ ಈಗ ವೈದ್ಯಕೀಯ ಇದಕ್ಕೆ ವೈದ್ಯಕೀಯ ಓದುವಂಥ ವಿದ್ಯಾರ್ಥಿಗಳು ಕನ್ನಡ ಭಾಷೆಯಿಂದನೇ ಬ ಬಂದಿದ್ದಾರೆ ಅವ್ರು ಬಹಳಷ್ಟು ಜನ.
ಹೌದು.
ಹಾ
ಈಗ ಇನ್ನೊಂದು ನಾನು ಈಗ ನೆನಪಾಯ್ತು, ಈ ಈ ಹಿಂದಿಗೆ ನಾನು ಇದೇ ಅಭಿಯಾನದಲ್ಲಿ ಒಂದು ಇಬ್ಬರ ಹತ್ರ ನಾನು ಪ್ರಶ್ನಿಸಿದ್ದೆ, ಈ ವೈದ್ಯಕೀಯ ಕ್ಷೇತ್ರ ಓದ್ನಪ್ಪ ಅಂತಂದ್ರ ಅಲ್ಲಿ ಆಂಗ್ಲನೇ ಇದೆ ಶಿಕ್ಷಣ, ಅದು ಕನ್ನಡ ಕನ್ನಡ ಆದ್ನಪ್ಪ ಅಂತಂದ್ರ ಅದು ನಮ್ಮ ಕನ್ನಡ ಮಕ್ಕಳಿಗೇನು ಹ್ಮ್ ಆಗ್ತದೆ.
ಹ್ಮ್ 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 ಹೌದು ಹೌದು, ಅನುಕೂಲ ಆಗುತ್ತೆ. ಹ್ಮ್
ಆ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ ಆಗ್ಬೇಕಂತ.
ಅಲ್ಲ, ಆಗ್ಬೇಕದು. ಆ ನಿಟ್ಟಿನಲ್ಲಿ ಒಂದು ಈಗ ಇದು ಪ್ರಯತ್ನ ಮಾಡಿದ್ದಾರೆ ಸರ್ಕಾರದವರು. ಆ, ವೈದ್ಯ ಇದು ಇಂಜಿನಿಯರಿಂಗ್ ಇದರಲ್ಲಿ ಕನ್ನಡ ತರಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಒಳ್ಳೇದು.
ಆಂಗ್ಲ ಭಾಷೆಯಲ್ಲಿ ಬಂದ್ರೆ ಅದು ಒಳ್ಳೆಯದು, ಇನ್ನು ಹೆಚ್ಚಿನ ಮ ಇದಕ್ಕೆ ಹುಡುಗರಿಗೆ ಎಟಕುತ್ತದು ಏನ್ರಿ.
ಹ್ಮ್ ಎಟಕ್ತೈತಿ. ಹ್ಮ್ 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 ಹ್ಮ್.
ಹಾ, ಅದು ಮಾಡೋದು ಒಳ್ಳೆಯದು ಅನ್ಸುತ್ತೆ ನನಗೆ.
ಈಗ ಇದು ಕನ್ನಡ ಭಾಷೆ ಅನ್ನದ ಭಾಷೆ ಆಗ್ಬೇಕಂತಂದು ಕೂಗು ಎದ್ದಿದೆ.
ಹೌದು
ಹ್ಮ್ ಅನ್ನದ ಭಾಷೆ ಆದ್ನಪ್ಪ ಅಂದ್ರೆ ಸ್ಥಳೀಯರಿಗೆ, ಕನ್ನಡಿಗರಿಗೆ ಉದ್ಯೋಗ ಅದರಲ್ಲಿ ಸಿಗಕ್ ಸಾಧ್ಯ ಅಂತ ಅದು ತಮ್ಮ ಅಭಿಪ್ರಾಯ ಏನು?
ಹೌದು. ಕನ್ನಡದ ಅನ್ನದ ಭಾಷೆ ಆಗಕ್ಕೆ ಪ್ರಯತ್ನ ಪಡ್ತಾ ಇದೆ ಈಗ. ಹೆಂಗಂದ್ರೆ ನೋಡ್ರಿ, ಈಗ ಕನ್ನಡದಲ್ಲೆಲ್ಲ ಆಡಳಿತ ಭಾಷೆ, ಕನ್ನಡ ಆಡಳಿತ ಭಾಷೆ ಆದ್ಮೇಲೆ ಕನ್ನಡದಲ್ಲೇ ನಾವು ವ್ಯವಹಾರ ಮಾಡ್ಬೇಕು ಈಗ. ಹಂಗಾಗಿ ಕನ್ನಡಕ್ಕೆ ಒಂದು ಘನತೆ ಗೌರವ ಹೆಚ್ಚಿಗೆ ಬಂದದ್ದು ಈಗ ಏನ್ರಿ. ಈಗೆಲ್ಲ ಪತ್ರಗಳು ಗಿತ್ರಗಳೆಲ್ಲ ಬರೋದು ಕನ್ನಡದಲ್ಲೇ ಆಗಿದ್ದಾವೆ.
ಕನ್ನಡದ ಹ್ಮ್
ಹಂಗಾಗಿ ಈಗ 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 ನಾವು ಕನ್ನಡದಲ್ಲಿ ನೌಕರಿ ಮಾಡ್ಬೇಕಂದ್ರೆ ಕನ್ನಡ ಗೊತ್ತಿರಬೇಕು.
ಹ್ಮ್
ಆ ನಿಟ್ಟಿನಲ್ಲಿ ಹೊರಗಿಂದ ಬಂದಂತ I A S ಅಧಿಕಾರಿಗಳು ಕನ್ನಡ ಕಲಿತಾ ಇದ್ದಾರೆ ಇವತ್ತು.
ಕಲಿತಾ ಇದ್ದಾರೆ, ಹೌದು.
ಕನ್ನಡದಲ್ಲೇ ಮಾತಾಡ್ತಾರೆ, ಕನ್ನಡದಲ್ಲಿ ವ್ಯವಹಾರ ಮಾಡ್ತಾರೆ. ಅದು ಒಂದು ಖುಷಿ ಕೊಡ್ತದೆ ನಮ್ಗೆ ಏನ್ರಿ.
ಹ್ಮ್ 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 ಆಗ್ತಾ ಇದೆ, ಆಗ್ತಾ ಇದೆ.
ಅದು ಆಗುತ್ತದು, ಕನ್ನಡ ಭಾಷೆ ಆಗುತ್ತೆ ಮುಂದಿನ ದಿನದಲ್ಲಿ ಆಗುತ್ತ, ಆಗುವಂಥದ್ದಲ್ಲಿ ಈಗ ನಡೆದಿದೆ ಏನು.
ಹ್ಮ್ ಹ್ಮ್ ನಡೆದಿದೆ.
ಹ್ಞೂ
ಈ ಇವಾಗ ಶಿಕ್ಷಣ ನಾವು ಹೋದಾಗ ಮಕ್ಕಳ ಶಿಕ್ಷಣ L K G U K G ಅಂತಂದು ಸರ್ಕಾರ ಅದು ಒಂದು ಶಿಕ್ಷಣ ಜಾರಿ ತಂತು.
ಹ್ಞೂ ಹೌದು ಹೌದು ಹ್ಞೂ
ಆ ಬಡ ಮಕ್ಕಳನ್ನು ಆಂಗ್ಲ ಕಲೀಲಿ, ಶಿಕ್ಷಣ ಕಲೀಲಿ ಅಂತಂದು.
ಕಲಿಬೇಕು. ಹೌದು ಹ್ಞೂ
ಇದರಿಂದ ಕನ್ನಡಕ್ಕೆ ಹೊಡೆತ ಬೀಳೋದಿಲ್ವಾ? ಯಾಕೆ ಈ ಪ್ರಶ್ನೆ ನಾನು ಕೇಳೋದಂದ್ರ, ಇವಾಗ ಆ ಪೂರ್ವ ಪ್ರಾಥಮಿಕ ಅಂಗನವಾಡಿಯಲ್ಲಿ ಆಗ್ತಿತ್ತು, ಉಪ್ಪಿಟ್ಟಿನ ಅಂಗಡಿ ಅಂಗನವಾಡಿ ಅಂತ ಅಲ್ಲಿ ಎಲ್ಲ ಕಲಿಸ್ಕೊಡ್ತಿದ್ವಿ.
ಹೌದು ಹೌದು ಹಾಂ ನೋಡಿ ಆಯ್ತು. ಹೌದು
ಆ ಶಿಕ್ಷಣ L K G U K G ಒಳಗೆ ಸಿಗಂಗಿಲ್ಲ.
ಹ್ಞೂ ಈಗ ನೋಡ್ರಿ ಏನಂದ್ರ, ಈಗ L K G U K ಜಿಯಲ್ಲಿ ಇಂಗ್ಲೀಷ್ ಮಾಧ್ಯಮದಿಂದ ಮಾಡ್ಬೇಕಂತ ಸರ್ಕಾರ ತೀರ್ಮಾನ ಮಾಡುತ್ತೆ.
ಆ ಇದಕ್ಕೆ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ ಏನು?
ಆದ್ರೆ ಎಲ್ಲ ಕಡೆ ಆಗಿಲ್ಲ ಅದು.
ಹ್ಮ್
ಕೆಲವೇ ಆಯ್ದ ಶಾಲೆಗಳಲ್ಲಿ ಮಾತ್ರ ಕೊಟ್ಟಿದ್ದಾರೆ, ಪ್ರಾಯೋಗಿಕ ಕೊಟ್ಟಿದ್ದಾರೆ.
ಪ್ರಾಯೋಗಿಕವಾಗಿ.
ಅದೇನು ನನಗನ್ಸಿ ಮಟ್ಟಿಗೆ ಅದೇನು ವಿಶೇಷವಾಗುತ್ತೆ ಅಲ್ಲೋ ಗೊತ್ತಿಲ್ಲ.
ಹ್ಮ್
ಆದ್ರೆ ನೀವು ಹೇಳ್ದಂಗ ಆ ಇದರಲ್ಲಿ ಅಂಗನವಾಡಿಯಲ್ಲಿ ತಂದ್ರಪ್ಪ ಅಂದ್ರೆ ಭಾಳ ಅನುಕೂಲ ಆಗುತ್ತೆ. ಯಾಕಂದ್ರೆ ಅವರು ಕನ್ನಡದ ಜೊತೆಗೆ ಇಂಗ್ಲೀಷನ್ನು ಕಲಿಸ್ತಾರೆ.
ಹ್ಮ್ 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 ಕಲಿಸ್ತಾನ. ಹ್ಮ್ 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 ಹ್ಮ್
ಹಾ ಕಲಿಸ್ತಾರೆ. ಪೂರ್ತಿ ಈಗ ಕಾನ್ವೆಂಟ್ ಮಾದರಿಯಲ್ಲಿ ಮಾಡಕ್ ಆಗೋದಿಲ್ಲ ಹುಡುಗರನ್ನ.
ಹ್ಮ್ ಹ್ಮ್
ಯಾಕಂದ್ರೆ ಮಾತೃಭಾಷೆ ಕನ್ನಡ ಇರೋದ್ರಿಂದ ಅದು ಗಟ್ಟಿಯಾಗಿ ಬರ್ಬೇಕು.
ಹ್ಮ್
ಇಂಗ್ಲೀಷಲ್ಲಿ ಪ್ರಬುದ್ಧರಾಗ್ಬೇಕಂದ್ರೆ ಕನ್ನಡ ಪ್ರಬುದ್ಧ ಆದ್ರೆ ಇಂಗ್ಲೀಷ್ ಇಂಗ್ಲೀಷ್ ತಾನೇ ಪ್ರಬುದ್ಧ ತಾನೇ ಬರ್ತದೆ, ತಾನೇ ಬರ್ತದೆ.
ಕನ್ನಡ ಇಂಗ್ಲಿಷ್ ಪ್ರಬುದ್ಧರಾಗ ಸಾಧ್ಯ. ಹ್ಮ್ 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 ಈ ನಿಟ್ಟಿನಲ್ಲಿ ಏನೋ ಅದೇನ್ ತೊಂದರೆ ಆಗಲ್ಲ ಅಂತ ಹೇಳ್ತಿದ್ರಿ.
ಏನು ಹೇಳ್ತೀವಿ. ಹ್ಞೂ
ಆ, ತಾವು ಕನ್ನಡದ ಬಗ್ಗೆ ತಮ್ಮ ಅನಿಸಿಕೆ ಹೇಳೋದಾದ್ರೆ, ಈಗ ಯುವಕರಿಗೆ, ಈಗಿನ ಯುವಕರಿಗೆ, ಆ, ಕೆಲ ಕನ್ನಡ ಪರ ಸಂಘಟನೆಗಾರರು ಅವ್ರ ಚಟುವಟಿಕೆ ಯಾವ ರೀತಿ ಇದೆ, ಈ ಕನ್ನಡ ಸಾಹಿತ್ಯ ಪರಿಷತ್ ಮುಂದಿನ ಚಟುವಟಿಕೆ ಯಾವ ರೀತಿ ಹಮ್ಮಿಕೊಳ್ಬೇಕು ಈ ಹೇಳ್ಬೋದು.
ಹಾಂ ಹ್ಞೂ ಯುವಕರಿಗೆ ಹಾಂ ಹಾಂ ಹ್ಞೂ ಏನಂದ್ರೆ ಈಗ ಒಂದು ವ್ಯತ್ಯಯ ಅಂದರೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ನಿಂತ ನೀರಾಗಿವೆ, ಯಾಕೋ ಗೊತ್ತಿಲ್ಲ ಅದು ಏನ್ರಿ.
ಹ್ಮ್ ಹ್ಮ್
ಈ ಒಂದು ಎರಡು ಮೂರು ವರ್ಷದಿಂದ ಯಾವ ಕಾರ್ಯಕ್ರಮಗಳಿಲ್ಲ, ದತ್ತಿ ಉಪನ್ಯಾಸವನ್ನು ಮಾಡ್ತಾರೆ ಅಷ್ಟೇ. ಸಮ್ಮೇಳನಗಳಾಗಬೇಕು.
ಹ್ಮ್
ಸಮ್ಮೇಳನ ಆದರೆ ಜಾಗೃತಿ ಮೂಡಿಸಿದಂಗೆ ಆಗುತ್ತೆ ಏನ್ರಿ.
ಜಾಗೃತಿ. ಹ್ಮ್ ಹ್ಮ್
ಪ್ರತಿ ವರ್ಷ ಬೇಡ, ಎರಡು ವರ್ಷಕ್ಕೊಮ್ಮೆ ಮಾಡಲಿ ಅವರು, ಸಮ್ಮೇಳನಗಳಾಗಬೇಕು.
ಹ್ಮ್
ಆ ಆ ಮೂಲಕ ನಾವೆಲ್ಲರೂ ಒಂದು ಇದರಲ್ಲಿ ಪುಸ್ತಕ ಇದರಲ್ಲಿ ಕಲ್ತೀವಿ ನಾವು.
ಈ ಈಗೇನು ಪುಸ್ತಕ ಪುಸ್ತಕ ಜಾತ್ರೆ, ಅಕ್ಷರ ಜಾತ್ರೆ ನಾವು ಕಲಿತೀವಿ ಕಲಿತೀವಿ.
ಹ್ಮ್ ಜಾತ್ರೆಯಲ್ಲಿ ಅಕ್ಷರ ಜಾತ್ರೆಯಲ್ಲಿ ಕಲ್ತೀವಿ ನಾವು. ಒಂದ್ ಕಡೆ ಒಂದ್
ಏನ ಏನಪ್ಪಾ ಅಂದ್ರ ಅಲ್ಲಿ ಉದಯೋನ್ಮುಖ ಕವಿ ಕವಿಗಳಿಗೆ ಹಾ ಅಂತ ಎಲೆಮೆರಿಕಾಯಿ ಅಂತಾರೆ ಇವರಿಗೆ ಅದೊಂದು ವೇದಿಕೆ ಕಲ್ಪಿಸಿದಂಗ ಅದೊಂದು ಜಾತಿ.
ಪ್ರೇರಣೆ ಆಗುತ್ತೆ. ಹಾ ಹ್ಮ್ ಹ್ಮ್ ವೇದಿಕೆ ಬೆಳೆಸ್ದಂಗೆ ಆಗುತ್ತೆ, ಅದು ಆಗ್ಬೇಕು.
ಹ್ಮ್ ಹ್ಮ್
ಆಮೇಲೆ ಯುವಕರುಗಳಿಗೆ ನಾವು ಹೇಳೋದೇನಂತಂದ್ರೆ, ನೀವು ಅಧ್ಯಯನ ಮಾಡ್ರಿ, ಸಾಕಷ್ಟು ಅಧ್ಯಯನ ಮಾಡಬೇಕು, ಓದ್ಬೇಕು.
ಹ್ಮ್
ಓದೋದ್ರಿಂದ ಗಟ್ಟಿತನ ಬರುತ್ತೆ, ನಿಮಗೆ ಭಾಷೆ ಹಿಡಿತ ಬರ್ತದೆ, ನಿಮ್ಮ ಮುಂದೆ ಒಳ್ಳೆ ಕವಿಗಳಾಗಿ ಬೆಳಿತೀರಿ ಅನ್ನೋದು ನಾನೊಂದು ಸದಾಶಯ.
ಹ್ಮ್ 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 ಹ್ಮ್
ಜೊತೆಗೆ ಕನ್ನಡಪರ ಸಂಘಟನೆಗಳು ನವೆಂಬರ್ ತಿಂಗಳಲ್ಲಿ ಅಷ್ಟೇ ಜಾಗೃತಿ ಆಗ್ತಾರೆ, ಅದಲ್ಲ, ನಿರಂತರ ಇರ್ಬೇಕದು, ವರ್ಷ ಪೂರ್ತಿ ಮಾಡ್ಬೇಕು.
ಹ್ಮ್ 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 ಅದಂದ್ರ ಅವ್ರು ಯಾವ ರೀತಿ ನಿಮ್ಮ ಅನಿಸಿಕೆ ಪ್ರಕಾರ ಅವ್ರ ಕಾರ್ಯಕ್ರಮ ಯಾವ ರೀತಿ ರೂಪಿಸ್ಬೇಕು, ಕನ್ನಡದ ಕೆಲಸ ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ತಾರೆ?
ಹಾ ಈಗ ನಾವು ನೋಡ್ರಿ, ಈಗ ಕನ್ನಡದ ಕೆಲಸ ಯಾವ ರೀತಿ ಆಗ್ಬೇಕಂದ್ರೆ, ಕನ್ನಡ ಪರ ಸಂಘಟನೆಗಳು ರಾಜ್ಯೋತ್ಸವ ಮಾಡ್ತಾರೆ, ಬರೀ ಮೆರವಣಿಗೆ ಮಾಡೋದ್ರ ಮೂಲಕ ರಾಜ್ಯೋತ್ಸವ ಮಾಡೋದಲ್ಲ, ಅದ್ರ ಜೊತೆಗೆ ಒಳ್ಳೊಳ್ಳೆ ಉಪನ್ಯಾಸಕರು ಕರೆಸಿ ಉಪನ್ಯಾಸ ಏರ್ಪಡಿಸ್ಬೇಕು.
ಹ್ಮ್ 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 ಹ್ಮ್
ಏನ್ರಿ, ಆ ಬೇರೆ ಬೇರೆ ಕಡೆ ಇರುವಂತ ಉಪನ್ಯಾಸಕರನ್ನ ಬೇರೆ ಒಬ್ಬ ವಿದ್ವಾಂಸರನ್ನು ಕರೆಸಿ ಅದ್ರ ಬಗ್ಗೆ ಬಹಳ ಜನ ಬೇಡ, ಒಬ್ಬರು ಇಬ್ಬರು ಕರೆಸಿ ಒಂದು ಒಳ್ಳೆ ಉಪನ್ಯಾಸ ಕೊಡಿಸಿದ್ರೆ ಪ್ರೇರಣೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಉಪನ್ಯಾಸ. ಹ್ಮ್ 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 ಕೊನೆಯದಾಗಿ ಶೆಟ್ರೆ ಏನ್ ಹೇಳಿ?
ಹ್ಮ್ ಅಂದಾಗ ಏನಿಲ್ರಿ, ಆ ನಾಡು ನುಡಿ ಜಾಗೃತಿ ಆಗ್ಬೇಕು, ಅದು ಸದಾ ಜಾಗೃತಿ ಇದ್ದೇ ಇರ್ತೈತೆ.
ಹ್ಮ್
ಅದ್ರ ಜೊತೆಗೆ ಎಲ್ಲರೂ ಕೈ ಜೋಡಿಸ್ಬೇಕು, ಕನ್ನಡ ತೇರು ಮುನ್ನಡೆಸೋಣ, ಏನಾಗೋದಿಲ್ಲ.
ಹ್ಮ್
ಕನ್ನಡ ಭಾಷೆ ಯಾವಾಗಲೂ ಜಗತ್ತಿರುವ ತನಕ ಇರುತ್ತನ್ನೋದು ನನ್ನ ಒಳ್ಳೆಯ ಅಭಿಪ್ರಾಯ.
ಹ್ಮ್
ಈ ನಿಟ್ಟಿನಲ್ಲಿ ಯುವಕರು ಕನ್ನಡದ ಕಡೆ ಜಾಸ್ತಿ ಮನಸ್ಸು ಮಾಡಿದ್ದಾರೆ. ಈಗ ಸಾಮಾಜಿಕ ಜಾಲತಾಣವನ್ನು ದುಡಿಸ್ಕೊಂಡು ಕನ್ನಡ ಭಾಷೆನ ದುಡಿಸ್ಕೊಳಕತ್ತಾರೆ.
ಹ್ಮ್
ಆದಷ್ಟು ಅದು ಮುಂದುವರಿಲಿ, ಕನ್ನಡ ಭಾಷೆಗೆ ಇನ್ನೂ ಹೆಚ್ಚಿನ ಇದು ಬರಲಿ, ಜ್ಞಾನಪೀಠಗಳು ಬರಲಿ ಅನ್ನೋ ಮೂಲಕ ಒಂದು ಕನ್ನಡದ ವಾತಾವರಣ ಸದಾ ಇರಲಿ ಅಂತಂದು ನಾನು ಇಷ್ಟಪಡ್ತೇನೆ ಕೇಳಕ್ಕೆ. ಹಾಂ
ಇಲ್ಲಿವರೆಗೂ ತಾವು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಸಂಘಟನೆ, ಶಿಕ್ಷಣ ವ್ಯವಸ್ಥೆ, ಜನಸಾಮಾನ್ಯರು ಬಳಸಕ್ಕಂಥ ಕನ್ನಡ ಯಾವ ರೀತಿ ಇರಬೇಕು, ಜೊತೆಗೆ ತಮ್ಮದೇ ಆರ್ಯವೈಶ್ಯ ಸಮುದಾಯ ಕಟ್ಟಿಕೊಟ್ಟಿರುವ ಸಾಹಿತ್ಯ ಪರಿಷತ್ತು ಇನ್ನು ಉಳಿದ ಸಮುದಾಯದವರು ಅನು ಅನುಸರಿಸಬೇಕು, ಇದರಿಂದ ಇನ್ನೂ ಕನ್ನಡ ಗಟ್ಟಿಗೊಳ್ಳಲು ಸಾಧ್ಯ ಅನ್ನೋದ್ರ ಬಗ್ಗೆ ಆ ಸಂಕ್ಷಿಪ್ತವಾಗಿ ವಿವರಿಸಿದ್ರಿ.
ಪರಿಷತ್ ಹಾಂ ಹಾಂ
ಧನ್ಯವಾದಗಳು.
ತಮಗೂ ಕೂಡ ಕೃತಜ್ಞತೆಗಳು. ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಒಂದು ಈ ಒಂದು ಮಾತು ನಮ್ಮ ಮಾತುಗಳನ್ನು ಕೇಳೋಕ್ಕೆ ಇಷ್ಟಪ ಮಾಡೋದಕ್ಕೆ ನಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.